ನೋಡಿ ಮೇಡಮ್, ನನ್ನ ಮಕ್ಕಳೇ ನಮ್ಮ ತಾಯಿ ಗುಂಡಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಬಂದವ್ರು ಇವರು.
ಹ್ಮ್ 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 ಹ್ಮ್
ಆವಾಗ ಜ್ವರ ಹುಷಾರಿಲ್ಲ ಸರಿ ಆಯಿತು, ಆವಾಗೂ ಜೊತೆಲೇ ಇದೆ. ನೋಡಿ ಮೇಡಮ್, ಹೊಸ ಕ್ಯಾಬ್ ನಂದೆ, ಅವಳಿಗೇನು ಕಮ್ಮಿ ಮಾಡಿಲ್ಲ madam.
ಹ್ಮ್
Seven eight nine three ಎಲ್ಲ ನಾನು ಫ್ಯಾನ್ಸಿ ನಂಬರೇ ಕೊಟ್ಟು ತೊಗೊಂಡಿರೋದು.
ಹ್ಮ್
ನಾನು ಅದು ಮಾಡಿದ್ರೆ ನನ್ನ ಫ್ಯಾನ್ಸಿ ನಂಬರೇ, ನನ್ನ ನಂಬರೆಲ್ಲ ಬರೀ ನೈನೇ ಬರ್ಬೇಕು ನನಗೆ.
ಹ್ಮ್ ಹ್ಮ್ ಇವನ್ನೆಲ್ಲ ಎಲ್ಲರೂ ಹೋಗ್ತಾ ಬಿಸಾಕ್ ಹೋಗ್ಬಿಡಿ, ಇವ್ ಯಾವನು ಮನೆಗೆ ತಗೊಂಡ್ ಹೋಗ್ಬಿಡಿ.
ಎಲ್ಲ ಬಿಸಾಕ್ಬಿಡ್ತೀನಿ ಮೇಡಮ್, ಏನು ಇಕ್ಕೊಳ್ಳಿ. ನೋಡಿ ಮೇಡಮ್ ನನ್ನ ಮಗಳು, ನೋಡಿ ಮೇಡಮ್ ನನ್ನ ಮಗಳು ತುಂಬ ಚೆನ್ನಾಗಿದೆ ಮೇಡಮ್.
ಆ
ನನ್ನ ಮಗಳು ಡ್ಯಾಡಿ ಅವಳು ಬೇಗ ಕೊಟ್ಟರೆ ಸಾಕು, ಇಲ್ಲ ಅವಳು ಸ್ಕೂಲ್ ಬೇಗ ಹೋಗ್ಬಿಟ್ರೆ ನಾನು ಅವಳು ಬರೋವರೆಗೂ ಕಾ ಕ್ಯಾಬ್ ಎತ್ತಾ ಇರಲಿಲ್ಲ.
ಹ್ಮ್ ಹ್ಮ್
ನಾನು ನಾನು ಮಲಗಿರ್ತಾ ಇದ್ನಲ್ಲ, ಅವಳು ಬಂದು ಮೂರುವರೆ ಕ್ಯಾಬ್ ಬೇಗ ಕೊಡೋಳು. ನಾನೊಂದು ಐದು ಗಂಟೆ ಕ್ಯಾಬ್ಗೆ ಹೋಗ್ತಾ ಇದ್ದೆ. ತಿರ್ಗಾ ಹೋಗ್ಬಿಟ್ಟು ನೈಟೆಲ್ಲ ಡ್ಯೂಟಿ ಮಾಡ್ಕೊಂಡು ತಿರ್ಗಾ ಬೆಳಗ್ಗೆ ನಾನು ಬರ್ತಾಯಿದ್ದೆ.
ಈ ಇವುಗಳನ್ನ ಯಾವನೂ ಮನೇಲಿ ಇಟ್ಕೊಳಕ್ ಹೋಗ್ಬಿಡಿ.
ಯಾ ಬಟ್ಟೆ ಎಲ್ಲ ಸುಟ್ಟಾಕ್ಬಿಡ್ತೀನಿ ಮೇಡಮ್, ಎಲ್ಲ ತಿರ್ಗಾ ಹೊಸ ಲೈಫ್ ಹೊಸ ತಗೋ.
ನೀವು ಮೊನ್ನೆ ಎಲ್ಲ ಹೋಗಿ ಒಂದು ಸುಟ್ಟಾಕ್ತಾ ಇದ್ರಿ ಅಲ್ವಾ?
ಹಾಂ ಮೇಡಮ್, ಎಲ್ಲ ಸುಟ್ಟಾಕ್ಬಿಟ್ಟಿದ್ದೀನಿ ಮೇಡಮ್ ಮೊನ್ನೆ.
ಏನ ಅದು ಸೀರೆ ಏನು ಅವ್ರು ಕೊಡ್ಸಿದ್ದು ಅಂತನಾ?
ಹಾಂ, ಅವನು ಕೊಡ್ಸಿದ ಸೀರೆ ನಮ್ಮ ಮನೇಲಿ ಇರಬಾರ್ದು ಅಂತ ಸುಟ್ಟಾಕ್ಬಿಟ್ಟಿದ್ದೀನಿ.
ಎಲ್ಲ ಹೋಗಿ ಸುಟ್ಟಾಕಿದ್ರಿ?
ಅಲ್ಲೇ ಮೇಡಮ್, ಅವರು ಅಂಗಡಿ ಮುಂದೆ ಸುಟ್ಟಾಕ್ಬಿಟ್ಟಿದ್ದೀನಿ. ಯಾರ ಅಂಗಡಿ ಮುಂದೆ? ಇವನ ಅಂಗಡಿ
ಈಗ ಒಂದೇ ಏರಿಯಾದಲ್ಲಿದ್ರಿ ಅಲ್ವಾ ನೀವು?
ನೋಡಿ madam, six one zero six fancy number ತೊಗೊಂಡಿದ್ದೀನಿ.
ಹಾಂ.
ಇದಕ್ಕೂ ಇದಕ್ಕೂ ಇಪ್ಪತ್ತೈದು ಸಾವಿರ ಕೊಟ್ಟು ತೊಗೊಂಡಿನಿ.
ಹ್ಮ್ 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 ಹ್ಮ್
ನನ್ನ ನಿಂಡ್ರು ನಾನು ಚೆನ್ನಾಗಿರ್ಬೇಕಂತ ನಾನು ತೊಗೊಂಡಿದ್ದು.
ಹ್ಮ್ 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 ಈ ತರ ಪ್ರೀತಿಗೆ ಏನ್ ಅನ್ಸುತ್ತೆ ಕೊನೆ ಕಾಮೆಂಟ್ ಬಾಬು ಅವರೇ?
ಇದು ನಂದೇ ವೆಹಿಕಲ್.
ಹಿಂಗೆಲ್ಲ ಪ್ರೀತಿ ಮಾಡೋರು ಇರ್ತಾರ ಅಂತ ನನ್ಗಂತೂ ಅನ್ಸಿದ್ ಪ್ರಶ್ನೆ.
ಹ್ಞೂ
ನಾಯಿ ನಾಯಿ ಒಂದು ತೊಗೊಟ್ಟೆ ಅವಳಿಗೆ, ನಾಯಿ ಸತ್ತೋಯ್ತು, ನಾಯಿನೂ ತೊಗೊಟ್ಟಿದ್ದೀನಿ.
ಆಯಮ್ಮ ತಪ್ಪು ಮಾಡಿರೋದು ಮೇಡಮ್,
ನಾಯಿ ಸತ್ತು
ಆ
ಆಯಮ್ಮ ತಪ್ಪು ಮಾಡಿರೋದು.
ಬಂದಾಗ ನೀವುಗಳೆಲ್ಲ ಒಂದ್ಸಲ ಬುದ್ಧಿ ಮಾತು ಹೇಳಿ ಆಗಿದ್ದಾಗೋಯ್ತಮ್ಮ, ಇನ್ ಮುಂದಕ್ಕಾದ್ರೂ ಸರಿಯಾಗಿ ಗಂಡ ಮಕ್ಳು.
ಆಯಮ್ಮ ಏನೋ ಒಂದ್ ಆಯಮ್ಮನ ಜೊತೆ ಏನೋ ಒಂದಿನ ಮಾತಾಡ್ದನಲ್ಲ ಮೇಡಮ್ ನಾನು, ಇವ್ರ ಜೊತೆ ಆದ್ರೂ ಮಾತಾಡ್ತೀವಿ.
ಇಲ್ಲ ಮೇಡಮ್, ಅವರು ದೊಡ್ಡ ವ್ಯಕ್ತಿ ಮೇಡಮ್, ಅವ್ರು ಯಾವತ್ತೂ ಮಾತಾಡಿ.
ಅವಾಗ ಹಿಂಗ್ ಹೆಣ್ಮಕ್ಳ ಹತ್ರ ನಮ್ಗೇನ್ ಕೆಲಸ ಹೇಳಿ?
ಆ ಅಲ್ಲಲ್ಲ, ದೊಡ್ಡವ್ರು ನೀವೆಲ್ಲ ಒಟ್ಟಿಗೆ ಸೇರಿ.
ಹೆಣ್ಮಕ್ಳ ಹತ್ರ ನಮ್ಗೇನ್ ಕೆಲಸ ಮೇಡಮ್ ಅವರೇ? ಕರೆಕ್ಟು.
ಹ್ಮ್ ಹ್ಮ್
ಹಾ, ಆಯಮ್ಮ ಹೊಲಸ್ ತಿಂದ್ರೂನು ನನ್ಗ್ ಬೇಕು ಅಂತಾನಲ್ಲ ಈ ಅಪ್ಪ, ಅದಕ್ಕೆ ನಾವು ಇದ್ ಮಾಡ್ಬೇಕು. ಕರೆಕ್ಟಾ ಮೇಡಮ್?
ನನ್ಗೆ ಈ ತರನು ಇನ್ನೋಸೆಂಟ್ ಜನಗಳಿರ್ತಾರ, ಇಷ್ಟು ಮುಗ್ದ್ರಿರ್ತಾರ ಅಂತ ಅನಿಸ್ಬಿಡ್ತು ಗಂಡ್ಸ್ ಜಾತಿಯಲ್ಲಿ ನಿಜವಾಗ್ಲು ನಿಜವಾಗ್ಲು.
ಹೌದು ಹೌದು. ಇವ್ರ ಮೇಲೆ ತಪ್ಪ ತಪ್ಪು ಹೇಳ್ತಾರಲ್ಲ, ಅದೇ ದೊಡ್ಡ ಇದು.
ಆ
ಇವ್ರ ಮೇಲೇನೆ ತಪ್ಪಾಗ್ತಾರಲ್ಲ ಪಾಪ, ಹೊಡಿತಾ ಇದ್ದ ಬಡಿತಾ ಇದ್ದ ಅಂತ.
ಏನಂತಾರೆ ಇವ್ರ ಮೇಲೆ ಏನಂತ ತಪ್ಪೋರಿಸ್ತಾರೆ?
ಅದ ಹೊಡಿತಾ ಇದ್ದ ಬಡಿತಾ ಇದ್ದ ಅಂತ.
ಹೌದೇನ್ರಿ, ಹೊಡಿತಿದ್ರೇನ್ರಿ?
ಹ್ಞೂ, ನಾನು ಯಾವತ್ತೂ ಹೊಡೆದೋನೇ ಇಲ್ಲ ಮೇಡಮ್.
ಇಲ್ಲ ಅವಲ್ಲ, ಇಲ್ಲ
ಆ ಹೊಡಿತಾ ಇದ್ರ ಬಾಬು ಅವ್ರೆ?
ಅಲ್ಲ, ಅವ್ರು ಹೇಳೋದು ಇವ್ರ ಮೇಲೆ ತಪ್ಪು ಹೊರಿಸ್ತಾವ್ರೆ ಅಂತ ನಾನು ಹೇಳೋದು.
ಹಾ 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 ಹ್ಮ್ ಇನ್ನೇನ್ ಸರಿಯಾಗಿ ನೋಡ್ಕೊಂಡ್ರೆ ಇನ್ ಹೆಂಗ್ ನೋಡ್ಕೊಳ್ಳೋದು ಹೇಳಿ?
ನಾನ್ ಸರಿಯಾಗಿ ನೋಡ್ಕೊಳಲ್ಲ ಅಂತ ಇದ್ ಮಾಡ್ತಾ ಇದ್ರಲ್ಲ.
ನನ್ಗಂತೂ ಅರ್ಥ ಆಗ್ಲಿಲ್ಲ.
ಅದೇ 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 ನೀವೇ ಹೇಳಿ ಮೇಡಮ್ ಅವರೇ.
ಮೇಡಮ್ ಇವತ್ತು
ಇರೋದ್ ಬಾಡ್ಗೆ ಮನೆಯಲ್ಲಿ ಒನ್ ಬಿ ಹೆಚ್ ಕೆ ಮನೆ, ನನ್ನ ಮಗಳಿಗೆ ಅಲ್ಲ ನನ್ನ ಹೆಂಡತಿಗೆ ಬಾಣಂತಿ ತರ ನೋಡ್ಕೊಳ್ತೀರಲ್ರಿ.
ಹೌದು, ನೀವೇ ಹೇಳಿ. ಹಾ.
ಮಕ್ಳಿಗೆ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಆದ್ರು ಶೀತ ಗೀತ ಆಗತ್ತೆ ಅಂದ್ಕೊಂಡು ಕೆಲ್ಸದವ್ರನ್ನ ಅದಕ್ಕೊಂದ್ ಮೂರ್ ನಾಲ್ಕು ಸಾವಿರ ಖರ್ಚು ಮಾಡಿ ಕೆಲ್ಸದವ್ರನ್ನಿಟ್ಟು
ಹ್ಞೂ ಹೌದು ಮೇಡಮ್, ಅವಳಿಗೆ ಸ್ವಲ್ಪ ಕೋಲ್ಡ್ ಆಗ್ಬಿಟ್ರೆ. ಹೌದು ಮೇಡಮ್. ಮೇಡಮ್ ಅದಕ್ಕಿಂತ ಮುಂಚೆ ಫಸ್ಟ್ ಎಲ್ಲ ಕೆಲಸದವ್ರೆ, ಇವಾಗ ಒಂದು
ಒಂದ್ ವರ್ಷ ಗಾಡಿ. ಈಗ ನಾವುಗಳೆಲ್ಲ ಸಾಮಾನ್ಯ ಟೂ ವೀಲರು ಏನೋ ತಗೊಂಡ್ರೆ ಐದು ವರ್ಷ ಆರು ವರ್ಷ ಈಗಲೂ ಓಡಿಸ್ಕೊಂಡಿದೀವಿ.
ಹಾಂ
ನಾವು ಹೇಳಿದ್ದು ನನ್ನ ಹೆಂಡತಿಗೆ ಹೊಸ ಹೊಸ ಗಾಡಿ ಬೇಕು ವರ್ಷ ವರ್ಷಕ್ಕೂ ಅಂದ್ಕೊಂಡು ಗಾಡಿ ಚೇಂಜ್ ಮಾಡಿ ಮಕ್ಳಿಗೆ ಕಷ್ಟ ಆಗುತ್ತೆ ಅಂತ ಕೆಲ್ಸದವ್ರನ್ನಿಟ್ಟು. ಬಟ್ ನನ್ಗೆ ಅರ್ಥ ಆಗ್ಲಿಲ್ಲ, ಅಡ್ಗೆ ಮಾಡೋ ವಿಚಾರದಲ್ಲಿ ಮಗನ್ ಯಾಕೆ ಬಳಸ್ಕೊಳ್ತಾ ಇದ್ರು ನಿಮ್ ವೈಫ್ ಅಂತ. ಅದು ಭಾರಿ ನೋವಾಯ್ತು ನಮ್ಗೆ.
ಯಾಕ ಯಾಕಂದರೆ ಮಗನ್ನ ಯಾಕೆ ಬೆಳೆಸ್ಕೊಂಡಂದ್ರೆ ಇವಳಿಗೆ ಹುಷಾರಿರ್ಬೇಕಂದ್ರೆ ಎಲ್ಲ ಮಗನ್ಗೆ ಹೇಳೋಳು, ಅದು ಮಾಡು ಇದು ಮಾಡು ಅಂತ.
ಮಗ ಕಲ್ತ್ಕೊಂಡ.
ಆ ಮಗ ಕಲ್ತ್ಕೊಂಬಿಟ್ಟ. ಯಾಕೆ ಸುಳ್ಳು ಹೇಳ್ಬೇಕು ಮೇಡಮ್, ನಾನು ಅಲ್ಲೇ ಮನೇಲಿದ್ದೆ.
ಮಕ್ಳಿಗೆ ತುಂಬಾ ಯಾರಿಷ್ಟ?
ನಾನು ಇಷ್ಟ, ಅವ್ರ ಅಮ್ಮನೂ ಇಷ್ಟ.
ತು ಈಗ ಮಕ್ಕಳು ಸಾಮಾನ್ಯ ಯಾರಿಷ್ಟ ಅಂದ್ರೆ ಯಾರು ಒಬ್ರ ಹೆಸರು ಹೇಳ್ತಾರಲ್ಲ ಅಪ್ಪ ಅಮ್ಮನಲ್ಲಿ. ನೀ
ಹಾಂ ಹಾಂ ಫಸ್ಟ್ ಅಮ್ಮ ಅನ್ನೋರು, ಆಮೇಲೆ ಅಪ್ಪ ಅನ್ನೋರು, ಇಬ್ಬರು.
ಹಾಂ ಹಾಂ ಮೂರು ಜನನು.
ಮೂರು ಜನನು.
ಹ್ಞೂ
ನಾನು ಬಂದು ಕಾರು ಆರು ನೋಡಿದ್ರೆ ಟಕ್ಕಂತ ಇಳಿದು ಓಡು, ಪಪ್ಪ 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 ಅಂದ್ಕೊಂಡು ಮೂರು ಜನನು.
ಹ್ಞೂ ಲಾಸ್ಟ್ ಒಂದು ವಾರ ಹೆಂಗಾಗ್ಬಿಡ್ತು ನಿಮ್ಗಿದೆಲ್ಲ ನೆನಪಿಸ್ಕೊಂಡು?
ಮೇಡಮ್, ಇವಾಗೂ ನನ್ನ ಹತ್ರ ಅವಳು ಚೆನ್ನಾಗೇ ಇದ್ವಿ, ಬೀಗ ಕೊಟ್ಲು, ನನ್ನ ಹತ್ರ ನಗ್ನಗ್ತಾ ಮಾತಾಡಿದ್ಲು, ನನ್ನ ಜೊತೆಲಿ ಸಂಸಾರ ಮಾಡಿದ್ದಾಳೆ. ಶನಿವಾರ ಕೂಡ ನಗ್ನಗ್ತಾನೆ ಇದ್ರಿ ನಾವು,
ಹಾಂ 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 ಹಾಂ
ಮೇಡಮ್, ನಿನ್ನೆ ಭಾನುವಾರ
ನಗ್ನಗ್ತಾನೆ ಇದ್ವಿ, ನಗ್ನಗ್ತಾ ಇದ್ವಿ.
ಹಾಂ ಹಾಂ ಹೇಳಿ ಸರ್.
ಇವನು ಬಿರಿಯಾನಿ ಅಂಗಡಿಗೆ ಹೋಗಿ ಬಿರಿಯಾನಿ ಕೇಳಿದಾನೆ. ಇರೋ ನಾನು ಹೆಂಡ್ತಿಗೆ ಫೋನ್ ಮಾಡಿ ಕೇಳ್ತೀನಿ, ನನ್ನ ಹೆಂಡ್ತಿ ಬಿರಿಯಾನಿ ಬೇಕು ಅಂದ್ಲು, ಫೋನ್ ಮಾಡಿ ಕೇಳ್ತೀನಿ ಅಂದ್ಬಿಟ್ಟು ಅಲ್ಲೋಗಿ ಬಿರಿಯಾನಿ ಅಂಗಡಿಯಲ್ಲಿ ಫೋನ್ ಮಾಡಿ ಕೇಳಿ ಬಿರಿಯಾನಿ ತಗೊಂಡೋಗಿ ಕೊಟ್ಟಿದ್ದಾನೆ.
ಹಾಂ ಹಾಂ.